ಒಬ್ಬರ ಯಶಸ್ಸಿನ ಕತೆ ನೋಡಿ. ಅವರ ತಂದೆ ರೋಡ್ ಸೈಡಲ್ಲಿ ಕೂತ್ಕೊಂಡು ತಿಂಡಿಗಳನ್ನು ಮಾರಾಟ ಮಾಡುವಂಥ ಕೆಲಸ, ಬುಟ್ಟಿಲಿ ಒಂದಷ್ಟು ಸ್ನ್ಯಾಕ್ಸನ್ನು ಇಟ್ಕೊಂಡು ಮಾರಾಟ ಮಾಡ್ತಾರೆ. ಒಂದು ದಿವಸ ಕೆಲಸಕ್ಕೆ ಹೋಗಲಿಲ್ಲ ಅಂತ ಹೇಳಿದರೆ ಒಂದು ಪೈಸೆ ಇನ್ಕಮ್ ಅವ್ರಿಗಿಲ್ಲ, ಅಂಥ ಬಡತನದ ಪರಿಸ್ಥಿತಿ. ಆ ಕಷ್ಟದ ನಡುವೆ ಕೂಡ ಅವರ ಮಗಳು ಯು ಪಿ ಎಸ್ ಸಿ ಎಕ್ಸಾಮನ್ನು ಪಾಸ್ ಮಾಡೋದ್ರ ಮೂಲಕ I A S officer ಆಗಿ ಈಗ ದೇಶ ಸೇವೆಯನ್ನು ಮಾಡ್ತಿದ್ದಾರೆ. ರಾಜಸ್ಥಾನದ ಭರತ್ಪುರದ ಅಟಲ್ ಬ್ಯಾಂಡ್ ಅನ್ನುವಂಥ ಒಂದು ಪ್ರದೇಶದಲ್ಲಿರುವಂಥ ಗೋವಿಂದ್ ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಇಲ್ಲಿ ರೋಡ್ ಸೈಡಲ್ಲಿ ಕೂತ್ಕೊಂಡು ತಿಂಡಿ ಮಾರಾಟ ಮಾಡ್ತಾರೆ. ಸ್ನ್ಯಾಕ್ಸನ್ನು ಮಾರಾಟ ಮಾಡಿ ಅದರಲ್ಲಿ ನೂರಾರು ರೂಪಾಯಿ ದುಡಿತಾರೆ ಪ್ರತಿನಿತ್ಯ. ಐದು ಜನ ಮಕ್ಕಳು ಆ್ಯಂಡ್ ಸಾಕಷ್ಟು ಕಷ್ಟಗಳು. ಎಷ್ಟೇ ಕಷ್ಟಗಳಿರಲಿ ಗೋವಿಂದ್ ಅವರು ಮಕ್ಕಳ ಎಜುಕೇಷನ್ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳಿಲ್ಲ. ಸಾಲ ಮಾಡಿ ಮಕ್ಕಳನ್ನು ಓದಿಸುವಂಥ ನಿರ್ಧಾರವನ್ನು ಮಾಡ್ತಾರೆ. ಅವರ ಹಿರಿಯ ಮಗಳು, ಮಗಳ ಹೆಸರು Deepesh Kumari ಅಂತ. ತುಂಬ ಹುಷಾರಾಗಿರ್ತಾಳೆ ಓದೋದ್ರಲ್ಲಿ. ಟೆಂತಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಹಾಗೆ ಟ್ವೆಲ್ತಲ್ಲಿ ಏಯ್ಟಿ ನೈನ್ ಪರ್ಸೆಂಟ್ ಮಾರ್ಕ್ಸನ್ನು ಪಡೆದು ನಂತರ ಸಿವಿಲ್ ಇಂಜಿನಿಯರಿಂಗನ್ನು ಕಂಪ್ಲೀಟ್ ಮಾಡ್ತಾರೆ. ಬಾಂಬೆ I I ಟಿನಲ್ಲಿ ಎಮ್ ಟೆಕ್ಕನ್ನು ಕೂಡ ಮಾಡ್ತಾರೆ. ಎಮ್ ಟೆಕ್ ಮುಗೀತು, ಯಾವುದೋ ಕಾರ್ಪೊರೇಟ್ ಕಂಪನಿಗೆ ಹೋಗಿರ್ತಿದ್ರೆ ಲಕ್ಷಾಂತರ ರೂಪಾಯಿ ಸಂಬಳ ಸಿಗ್ತಿತ್ತು. ಆದರೆ Deepesh Kumari ಅವರಿಗೆ U P S C exam ಬರಿಬೇಕು ಅನ್ನೋ ಕನಸಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೆಕೆಂಡ್ ಅಟೆಂಪ್ಟಲ್ಲಿ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ತೊಂಬತ್ಮೂರನೇ ರ್ಯಾಂಕನ್ನು ಪಡೆಯೋದ್ರ ಮೂಲಕ I A S officer ಆಗ್ತಾರೆ. ಇನ್ನೊಂದು ಕಡೆ ತಂದೆ ತನ್ನ ಮಗಳು I A S ಆದಮೇಲೂ ಕೂಡ ತಿಂಡಿ ಅಂಗಡಿನ ಮುಂದುವರಿಸಿದ್ದಾರೆ. ಇನ್ನು ಅವರ ಮೂರು ಜನ ಮಕ್ಕಳು ಎಂ ಬಿ ಬಿ ಎಸ್ ಅನ್ನು ಮಾಡ್ತಿದ್ರೆ, ಕೊನೆಯ ಮಗ ತಂದೆಗೆ ತಂದೆಯ ಕೆಲಸದಲ್ಲಿ ಸಹಾಯ ಮಾಡ್ತಿದ್ದಾನೆ. ಮಗಳು I A S officer ಆಗಿದ್ದಾಳೆ. ಮಕ್ಕಳು ಒಳ್ಳೊಳ್ಳೆ ಸ್ಥಾನ ಪಡ್ಕೊಂಡಿದ್ದಾರೆ ಅಂದ ಕೂಡಲೇ ನಾನು ನನ್ನ ಕೆಲಸ ಬಿಡಬೇಕು ಅಂತಲ್ಲ, ನಾವು ಇಷ್ಟು ದೊಡ್ಡ ಸ್ಥಾನಕ್ಕೆ ಬರೋದಕ್ಕೆ ಕಾರಣ ಆದದ್ದು ಇದೇ ಕೆಲಸ, ಅದನ್ನು ನಾನು ಕೊನೆಯವರೆಗೂ ಮಾಡ್ತೀನಿ ಅನ್ನೋ ಸಂಕಲ್ಪದಲ್ಲಿ ಆ ತಂದೆ ಇದ್ದಾರೆ. ನಾವು ಹೇಗೆ ಇರಲಿ ಪರಿಸ್ಥಿತಿ, ಮನಸ್ಸಲ್ಲಿ ಕನಸಿದ್ರೆ ಮಾಡಬೇಕು ಅನ್ನೋ ಛಲ ಇದ್ದರೆ ಯಾವುದು ಕೂಡ ಅಸಾಧ್ಯ ಅಲ್ಲ ಅನ್ನೋದು ಇಂಥವರ ಬದುಕಿನ ಕಥೆಗಳು ನಮಗೆ ಹೇಳುತ್ತವೆ ಅಲ್ವಾ.